ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪ್ರಪ್ರಥಮದಲ್ಲಿ ನನ್ನ ಆರಾಧ್ಯ ಗುರುಗಳಾದಂತಹ ಶ್ರೀಶೈಲ ಜಗದ್ಗುರುಗಳವರ ಪರಮ ಪವಿತ್ರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ ನನ್ನ ವಿದ್ಯಾಗುರುಗಳಾದಂತಹ ಶ್ರೀಶೈಲ ಗುರುಜಿಯವರ ಪರಮ ಪವಿತ್ರ ಪಾದಗಳಿಗೆ ನಮಸ್ಕರಿಸುತ್ತಾ, ಪ್ರಪ್ರಥಮವಾಗಿ ನಾವು ಹೇಳ್ಬೇಕಂದ್ರ ನಮ್ಗೆ ಇದ್ರದ್ದು ಏನ್ ಅಭ್ಯಾಸ ಇರಲಾಗಿತ್ತು. ನಾವು ಫಸ್ಟ್ ಇಲ್ಲಿ ಬಂದಿದ್ದಂದ್ರ ಇದಕ್ಕೆ ವೈದಿಕ ಸಂಸ್ಕಾರ ಕ್ಲಾಸ್ ಇತ್ತಲ್ಲ, 2 ವರ್ಷದಿಂದ ನಾವು ಬಂದಿದ್ದು. ಈ ಬರೋಕ್ಕಿಂತ ಮುಂಚೆ ಈಗ ನಮ್ದು ಯಕ್ಸಂಬಾ ಊರ, ಯಕ್ಸಂಬಾ ಊರೊಳಗೆ ನಾವು ನಮಗೆ ಭಕ್ತರು ಕರಿತಿದ್ರು ಪಾದ ಪೂಜೆಗೆ, ಹ್ಯಾಂಗ ಸಣ್ಣ ಪುಟ್ಟ ಪೂಜೆಗೆ ಇವಕ್ಕ ನಾವು ಹೋಗ್ತಿದ್ದು ಮಾಡ್ತಿದ್ದು. ಖರೆ ಅವಾಗ ಹೆಂಗಿತ್ತು ನಮ್ಗೆ ಈ ಥರದ್ದು ಏನ್ ಮಂತ್ರದಾಗಲಿ ಈ ಥರದಾಗಲಿ ಏನ್ ಅಭ್ಯಾಸ ಆಗಲಿ ಈ ಥರದಾಗಲಿ ಏನ್ ಇರಲಾಗಿತ್ತು. ಮಂತ್ರದ ಅಭ್ಯಾಸ ಇರ್ಲಿ ಏನ್ ಇರಲಾಗಿತ್ತು. ನಾವು ಕೆಲವೊಂದು ಫಂಕ್ಷನ್ಗಳು ಹೋಗ್ತಿದ್ದು ಮಾಡ್ತಿದ್ದು, ಖರೆ ಅಟೆಂಡ್ ಆಗ್ತಿದ್ದು ಬರ್ತಿದ್ದು, ಬೇರೆ ಸ್ವಾಮಿಗಳಲ್ಲಿ ಇರ್ತಿದ್ರು ಮಾಡ್ತಿದ್ರು. ನಮಗೂ ಅವಾಗ ಒಂದ್ ಸ್ವಲ್ಪ ಸ್ವಲ್ಪ ಯಾಕ್ರೆ ಊರಾಗಿನವ್ರು ಸ್ವಲ್ಪ ಪಂಚಾಕ್ಷರಿ ಮಠಪತಿ ಅನ್ನೋರು ಇದ್ರು, ಒಂದ್ ಸ್ವಲ್ಪ ಷೋಡಶೋಪಚಾರ ಮಂತ್ರಗಳು ಹೇಳ್ಕೊಟ್ರು ಮಾಡಿರು. ಯಾಂಡ್ರೆ ನಾವು ಮಂತ್ರಗಳ ಇವೆಲ್ಲ ಸ್ವಲ್ಪ ಹೇಳ್ತಿದ್ದು ಮಾಡ್ತಿದ್ದು. ಖರೆ ನಾವ್ ಯಾಂಡ್ರೆ ಒಂದ್ ಸ್ವಲ್ಪ ಮದ್ವೆ ಕಾರ್ಯಕ್ರಮದಾಗ ಹೋದಾಗಲಿ ಯಾನ್ ಬಿ ಒಂದ್ ಕಾರ್ಯಕ್ರಮಕ್ಕೆ ಹೋದಾಗಲಿ ನಮ್ಗೆ ಏನಂತೀರ ಅಂದ್ರೆ ಸ್ವಾಮಿಗಳು ನೀವು ಅವ್ರ ಸಂಗಟ ಇರೋದ್ ಬರ್ರಿ, ಅವ್ರ ಸ್ವಾಮಿಗಳೆಲ್ಲ ಮಾಡ್ತಾರು ಅಂತ ಅಂತೀರ. ಅಂದ್ರೆ ಈ ತರ ಅರ್ಥ ಏನ, ಅವ್ರ ಡೈರೆಕ್ಟ್ ಹೇಳತ್ತೀರ, ಇನ್ಡೈರೆಕ್ಟ್ ಹೇಳ್ತೀರ. ಸ್ವಾಮಿಗಳು ನಿಮ್ಗೆ ಏನ ಅಷ್ಟು ಅಭ್ಯಾಸ ಇಲ್ರಿ, ಅವ್ರು ಮಾಡ್ತಾರ, ನೀವು ಅವ್ರ ಸಂಗಟ ಇರೋದ್ ಬರ್ರಿ ಅಂತ ಹೇಳ್ತಿರು ಮಾಡ್ತಿರು. ಮನೆತನಗಳೆಲ್ಲ ನಮ್ಮ ಕಡೆ ಹೆಂಗಿತ್ತಂದ್ರ ಯಕ್ಸಂಬಾ ಒಂದ್ ಪಟ್ಟಣ ಇತ್ತಂದ್ರ ಈಗ ಒಂದ್ 7-8 ಸಾವಿರ ಜನಸಂಖ್ಯೆ ಇತ್ತಂದ್ರ ಅರ್ಧ ಊರ್ ಮೊದ್ಲಿಂದಾದ್ರೂ ನಮ್ಮ ಅಜ್ಜಗಳೆಲ್ಲ ಪೂಜೆ ಮಾಡ್ಕೊತ ಬರ್ತಿರು. ನಮ್ಮ ಅಪ್ಪಗಳು ಬ್ಯಾಂಕ್ ನೌಕರಿ ಸಂಬಂಧ ಪೂಜಾಗಳು ಇದೆಲ್ಲ ಏನ್ ಮಾಡ್ಲತ್ತಿರು. ನಂಗೆ ಕಲಿಬೇಕಂತ ಒಂದು ಭಾಳ ಇಂಟ್ರೆಸ್ಟ್ ಇತ್ತು. ಯಾಕಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ XYZ ಸ್ವಾಮಿಗಳು ನೀವು ಉಪಸ್ಥಿತ ಇರೋದು ಬೇರೆ ಅಂದಾಗ ನನಗೊಂದು ಏನ್ ಅನಿಸ್ತು, ನಾನು ಒಂದ್ ನಾಲ್ಕು ಅಕ್ಷರ ಕಲ್ತಿನೂ ಮಾಡಿನಂದ್ರೆ ಯಾಕೆ ಹಿಂಗ ಆಗ್ತಿತ್ತು ಅಂತ ನಂಗೆ ಅದೊಂದು ಮನ್ಸಿಗೆ ಭಾಳ ಹತ್ತದಂಗೆ ಆಯ್ತು. ಅನ್ಕಸ್ತ ಕಾರಣಕ್ಕ ವೈದಿಕ ಸಂಸ್ಕಾರ ಕ್ಲಾಸ್ ನಮ್ಗೆ ಸ್ಟಾರ್ಟ್ ಆಗಿತ್ತು. ಅವಾಗ ಕ್ಲಾಸಿಗೆ ನಾವು ಹೋಗ್ಬೇಕಂದ್ರೆ ನಮ್ಮ ಅಪ್ಪ ಅನ್ನಕತ್ತ, ನಿಂಗೆ ಇದ್ಯಾವ ತಲೆ ಹಾಕೋಕ್ ಹೇಳಿದ, ಇದ ನೀ ಮಾಡೋದಿಲ್ಲ ಅನ್ನಕತ್ತ. ನಾ ಏನಿಲ್ಲ, ನಾವು ನಾಲ್ಕು ಅಕ್ಷರ ಏನ್ರಿ ಕಲಿತೇನೋ ಮಾಡ್ತೇನೋ ನಾವು ಹೋಗೋಣ ಅನ್ನಕತ್ತೀನಿ. ಯಾಕಂದ್ರೆ ನಾವು ಪ್ರಪ್ರಥಮವಾಗಿ ಯಾವ್ದು ನಾವು ವಿಷಯ ಕೈ ಹಾಕಿರ ನಾವೆಲ್ಲ ತರ ಶೂನ್ಯನೇ ಇದ್ದು. ಯಾಕಂದ್ರೆ 10th ಮುಗಿಸಿದ್ದು, 10th ಮುಗಿದ ಮ್ಯಾಗ ನಾ ಇದಕ್ಕೆ ಹೋಗಿ ಮೂಡುಬಿದ್ರೆಗೆ ಹೋಗಿ, ಮೂಡುಬಿದ್ರೆಗೆ ಹೋದ್ಮ್ಯಾಗ ಆದ್ರೆ ಬಿ ಭಾಳ ಮಾಡ್ರ ಒಂದ್ 8 ದಿವಸ ಅಟ್ಟೆ ನಿಂತೀನಿ. ಅದ ಕಾರಣ ನಮ್ಮ ಮನ್ಯಾಗ ನಾ ಎಲ್ಲರ ಹೋಗ್ತಾನೆ ಮಾಡ್ತೇನೆ ಅಂದ್ರೆ ಒಟ್ಟ ಬೇಡ ಅಂತಂತೀರಿ. ಯಾಕಂದ್ರೆ ನಾ ಎಲ್ಲಿ ನಿಲ್ಲುತ್ತವ್ರಿಗೆ ಒಂದು ಕನ್ಫರ್ಮ್ ಇತ್ತು. ಅಣ್ಣ ನಾ ನನ್ನಂದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ನನ್ನಂದ ಬಂದ್ಬಿಟ್ಟಿನಿ. ಯಾಕಂದ್ರೆ ನಮ್ಮ ಅಪ್ಪ ಆದ್ರೆ ಬಿ ನಮ್ಮ ಊರಾಗಿನವ್ರು ಪಂಚಾಕ್ಷರಿ ಸ್ವಾಮಿಗಳು ಅಂತಿರು, ನಮ್ಮ ದೊಡ್ಡಪ್ಪ ಇವರಿಗೆಲ್ಲ ಅಂತಿರು, ಅವ್ನು ಸುಮ್ಮ ಏನ್ರಿ ತಲೆ ಹಾಕೋದನು, ಚೆನ್ನಾಗಿ ಒಂದು ಡಿಗ್ರಿ ಮುಗಿಸಿದ ಏನ್ರಿ ಜಾಬ್ ಮಾಡ್ಲಿ ಅದ, ಈ ಸುಮ್ಮ ಯಾಕೆ ಅವ್ನು ತಲೆ ಹಾಕೋತದ, ಅವ್ನು ಏನ್ರಿ ಹೇಳ್ದ ಅಂತಿರು. ನಮ್ಮ ಮನ್ಯಾಗ ಅವ್ರು ಏನ್ ಹೇಳಿ ಕೇಳಿಲ್ಲ. ನಾ ಏನ್ರಿ ಒಂದ್ ಜರ ಕಲ್ಯಾಣ ಮಾಡೋದೇನ ತಿಳಿದ ಮಾಡ್ತೀನಿ. ಆದ್ರ ನಾವು ಬಟ್ ಮನ್ಯಾಗಿನವ್ರು ಆದ್ರೆ ಬಿ ನೀವು ಹೋಗುದಿಲ್ಲ ಮಾಡೋದಿಲ್ಲ ಅಂದ್ರೆ ನಾ ಏನ್ ಕೇಳಿಲ್ಲ. ನನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಬೈನು. ಪೈಲ ಸ್ಟಾರ್ಟಿಂಗ್ ಇಲ್ಲಿ ಜಾಯಿನ್ ಆದ್ಮ್ಯಾಗ ಒಂದ್ 3-4 ದಿವಸ ತಿಳಿತ್ ನಮ್ಗೆ ಹೆಂಗಿರ್ತಿತ್ತು ಯಾನ. 5 ಗಂಟೆಗೆ ಬಿಸಿರು ಗಾರ್ ನೀರ ಮಂತ್ರಗಳು ಸ್ಟಾರ್ಟ್ ಆದವು, ಇವು ಅದು ಸೀನಿಯರ್ಗಳು ಅನ್ನಗಳು ಇದ್ರು ಸ್ಟಾರ್ಟ್ ಆಯ್ತು. ಮೊದಲು ನಮಗೆ ಮಂಗಳಾಚರಣದಿಂದ ಸ್ಟಾರ್ಟ್ ಮಾಡಿದ್ರು, ಸಂಕಲ್ಪ ಮಂತ್ರ ಬಂದು ರುದ್ರ ಯಾರು ಸ್ಟಾರ್ಟ್ ಆಗಿತ್ತು ಗುರುಜಿ ನಮಗೆ ಅಲ್ಲಿ ಬರೋಬ್ಬರ 4:30 5ಕ್ಕೆ ಸ್ಟಾರ್ಟ್ ಮಾಡಿ ಒಂದೊಂದು ಲೈನ್ 50 ಸಲ ಉಸಾಕತ್ತ. ನಾವು ಓಪನ್ ಹೇಳೋಣ ಅಂತ ಏನ್ ಮನಸ್ಸಾಗ ಹಂಗ ಯಾನಪ್ಪ ಒಂದೊಂದು ಲೈನ್ ನಮ್ಗೆ 50 ಸಲ ಓದಕ್ ಹೇಳ್ತಾರೋ ಯಾನ್ ಇಲ್ಲ ಅಂತ ನಮ್ಗೊಂದು ಮನಸ್ಸಾಗ ಬರ್ತಿತ್ತು.
ಆದ್ರ ಆ 50 ಸಲ ಯಾನ್ ನಮ್ಗೆ ಓದಾಕ್ ಹಚ್ತಿರ್ಲ, ಇಲ್ಲಿ ನಾವು ರುದ್ರ ಕಲ್ತು, ಪುರುಷ ಸೂಕ್ತ ಕಲ್ತು, ಮಂಗಳಾಷ್ಟಕ ಕಲ್ತು, ಮಂಗಳಾರತಿ ಕಲ್ತು, ಎಲ್ಲಾ ಕಲ್ತು. ಕಲ್ತ ಮ್ಯಾಗ ಆದ್ರ ಬಿ ನಮ್ಮ ಊರಾಗ ಹೋದಿನ ಹೋದಿನು, ನಮ್ಮಪ್ಪ ಕಲ್ತು ಬಂದ್ರಿ ಅಕ್ಕೋಳ ಅನ್ಕತ್ತ, ಯಾನ್ ಸಣ್ಣ ಪುಟ್ಟ ಕಲ್ತೀನಿ ಅನ್ನೋ ಇನ್ನ ನನ್ನ 4:30 5ಕ್ಕೆ ಮನ್ಯಾಗ ನನ್ಗೊಂದ್ 2 ತಿಂಗಳು ಒಟ್ಟನ ಏನ್ ಲಕ್ಷ ಕೊಡ್ಲತ್ತೀನಿ. ಮೇದಾಗ ಮುಗ್ಸಿನು, ಜೂನ ಜುಲೈಗಾದ್ರ ಬಿ ನನ್ನಂದ್ ಹೇಳೋದ ಒಟ್ಟು ರುದ್ರ ಪಟ್ಟಣ ಮಾಡೋದ, ಮಂಗಳಾರತಿ ಅನ್ನೋದ ಇದ ಮಾಡ್ತೀನ. ಅನ್ಕಸ್ತ ಅನ್ಕ ಅವ ಅಧಿಕ ತಿಂಗಳ, ಅಧಿಕ ತಿಂಗಳದಾಗ ಆದ್ರೆ ಬಿ ನನ್ನ ಸಾಮಾನ್ಯ ಜೋಡಣೆ ಮಾಡ್ಕೊವ, ಮಾದೇವನ ಗುಡಿಗೆ ಹೋಗವ, 5 ಸೋಮವಾರ ನನ್ನ ರುದ್ರಾಭಿಷೇಕ ಪೂಜಾ ಇದೆಲ್ಲ ಮಾಡೀನಿ. ಯಾನ್ಪ ನಮ್ಮ ಸ್ವಾಮಿಗಳು ಕಲ್ತು ಬಂದವರು ಮಾಡಿದಾರು. ಯಾಕಂದ್ರೆ ನಮ್ದು ಎಕ್ಸಾಮ್ ಒಂದ್ 7-8 ಸಾವಿರ ಜನಸಂಖ್ಯೆ ಐತಂದ್ರೆ ಅರ್ಧ ಊರು ನಮ್ ಕಡೆ ಐತಿ. ಅಪ್ಪಗಳು ಮಾಡ್ಲತ್ತಿರು ಮತ್ತಲತ್ತಿರು ಎಲ್ಲರಿಗೂ ಏನ ನಮ್ಮ ಸಣ್ಣ ಸ್ವಾಮಿಗಳು ಒಂದ್ ಏನ್ರ ಕಲ್ತು ಬಂದ್ರು ಮಾಡಿರು, ಊರಾಗ ಏನ್ರ ಪೂಜೆ ಮಾಡಕತ್ರು. ಮತ್ ಇನ್ನೊಂದ್ ನಮ್ದು ವಿಶೇಷ ಏನಿತ್ತಂದ್ರೆ ಈ ಮಠದಾಗ ಯಾರು ಕಲ್ತು ಹೋಗಿರ್ತಾರೋ ಹಂಗ ಹಿಂಗ ಅ ಅ ಹಿಂಗ ಯಾರಿಲ್ಲ. ಸ್ಪಷ್ಟ ಒಮ್ಮೆ ರೈಲ್ವೆ ಹೊಂಟಿತಂದ್ರ ಜೋರ್ಲೇನ. ಯಾಕಂದ್ರ ಸ್ಪಷ್ಟ ನಮ್ಗೆ ನಾ ಸೀನಿಯರ್ ಅಣ್ಣಗಳಿಗೆ ಹೇಳ್ತೇನು, ನಾವು ನಾಗು ಅಣ್ಣ ಇದ್ರು, ಗುರು ಅಣ್ಣ ಇದ್ರು, ನೀವು ಅವ ಅಣ್ಣ ಇಲ್ಲ, ಹರೀಶ್ ಇದ್ದ. ಹರೀಶ್ ನಮಗ್ ಪಾಠ ಹೇಳತ್ತಿದ್ದ. ಕರೆ ಬರವ ನೀವು 50 ಸಲ ಓದುದ ನಾವು. ಅವ ಏನ್ ನಮ್ಗೆ ಕೇಳತ್ತಿದ್, ನೀವು 50 ಸಲ ಓದುದ ನಾವು. ಇವನ್ ಮ್ಯಾಗ ಭಾಷೆಕ್ ಮಾಡ್ತಿದ್ವು ನಾವು. ಯಾಕ ಇಷ್ಟ್ಯಾಕ ನಮ್ಗೆ ಓದಾಕ ಕಷ್ಟ ಮಾಡ್ತಾತ. ಖರೆ ನಮ್ಗೆ ಊರಾಗ ಹೋದಾಗ ಅದ್ರದ್ದು ಒಂದು ಮಹತ್ವ ಗೊತ್ತಾಯ್ತು. ನಮ್ಮ ಊರಾಗ ನಾನೇ ಏನಿಲ್ಲ ಅಂದ್ರೆ ಒಂದ್ 50ರಿಂದ ಒಂದ್ 100 ಮದುವೆ ಮಾಡಿದೇನು. ಅಪ್ಪಗಳ ಸಂಗಟ ಹೋಗ್ತೇನು ಮಾಡ್ತೇನು, ರುದ್ರಾಭಿಷೇಕ ಪೂಜಾ ಮಾಡಿದೇನು. ಅಷ್ಟು ಕಲ್ತ ಮ್ಯಾಗ ಬಿ ಇದಾದ್ಮ್ಯಾಗ ಬಿ ನಂಗೆ ಏನ್ರಿ ಏನೋ ಮುಂದಿನ ಹೆಚ್ಚಿನ ಏನ್ ಕಲಿಬೇಕು ಮಾಡ್ಬೇಕು ಅಂದಾಗ ನಮ್ಮಲ್ಲಿ ಗಳತ್ರ ಸ್ವಾಮಿಗಳು ಇದ್ರು, ಪೂಜೆಗೆ ನಮ್ಗೆ ಕರ್ಕೊಂಡು ಹೋಗೋದ ಮಾಡೋದು ಮಾಡ್ತಿರು. ನಮ್ಮ ದೋಸ್ತ ಹಿರಿಯಣ್ಣ ಇದ್ದ, ಅವ ಆದ್ರೂ ಬಿ ನನಗ ಸ್ವಸ್ತಿ ಪುಣ್ಯವಾಚನ ಮಂತ್ರ ಆಗಲಿ, ನವಗ್ರಹ ಮಂತ್ರ ಆಗಲಿ, ಏನ್ರ ಸಣ್ಣ ಪುಟ್ಟ ಒಂದು 15-20 ದಿವಸ ಹೇಳ್ಕೊಟ್ಟ. ಮನ್ಯಾಗಾದ್ರೂ ಬಿ ನನ್ನ ಬಯಟ್ ಮಾಡ್ತೀನಿ ಮಾಡ್ತೀನೋ. ನಮ್ಮ ಅಪ್ಪ ನಂಗೆ ಅಂತಿದ್ದ, ನಿನ್ಗೆ ಇಂಗ್ಲೀಷ್ ಅಂದ್ರ ಕಠಿಣ ಹೋಗ್ತೈತಿ, ಸಂಸ್ಕೃತ ಪಟ್ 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 ಹೇಳ್ತಿ, ಇದು ನಿನ್ನ ನಾಟಕ ಅನ್ನೋದು ಏನ್ ನೀವು ಶಾನೆ ಇಲ್ಲ ಅನ್ನೋದು ಅಂತ ಕೇಳ್ತಿದ್ದ ನಂಗೆ. ಯಾಕಂದ್ರೆ ಒಂದು ದಿವಸ ನೀ ಪುಸ್ತಕ ಹಿಡಿದು ನೋಡಿಲ್ಲ ಎಷ್ಟು ನಿನಗೆ ಈಗ ಸದ್ಯ. ಯಾಕಂದ್ರ ಆದಾಗ ನನ್ಗೊಂದು ಹ್ಯಾಪಿನೆಸ್ ಅನಿಸ್ತಿತ್ತು. ಯಾಕಂದ್ರ ಪೈಲ ನಾವೊಂದು ಪೂಜೆ ಹೋದಾಗ ಇದ ನಂಗೆ ಸ್ವಾಮಿ ಅಂತ ಕರ್ದವ್ರು ಬಿ ಇದಾರ. ಈಗ ಕಲ್ತು ಬಂದ್ಮ್ಯಾಗ ಪೂಜೆ ಹೋದಾಗ ಗುರುಗಳು ಬರ್ರಿ ಅಂದವ್ರು ಬಿ ಇದಾರು. ನನಗದೊಂದು ಭಾಳ ಹ್ಯಾಪಿ ಆಗಿತ್ತು. ಯಾಕಂದ್ರೆ ಇದಕ್ಕೆ ಯಾರಂದ್ರೆ ಒಂದ್ ನಾಲ್ಕು ಅಕ್ಷರ ಕಲಿಸಿ ಊರಾಗ ನಮ್ಮ ಗುರುಗಳ ಯಾನ್ರ ಕಲ್ತು ಬಂದರು ಮಾಡಿದಾರು, ಯಾನ್ರ ಸಣ್ಣ ಪುಟ್ಟ ಪೂಜೆ ಮಾಡಕ್ದಾರ ಅನ್ನಕ್ ಯಾರ್ಯಾರ ಅದಕ್ಕೊಂದ್ ಹಿಂದ್ ಕಾರಣೀಭೂತರಿದ್ದಾರ ಅಂದ್ರೆ ಅದಕ್ಕೆ ನಮ್ಮ ಗುರೂಜಿ ಇದಾರ. ಯಾಕಂದ್ರೆ ಈಗ ನಮ್ಗೆ ಸದ್ಯ ಅಗ್ನಿಮುಖ ಪ್ರಯೋಗ ಕ್ಲಾಸ್ ಸ್ಟಾರ್ಟ್ ಆದಾಗ ಬಿ ನಂಗೆ ಹಿರಿಯನ ಫೋನ್ ಹಚ್ಚಿದ್, ಗುರುಗಳು ಕ್ಲಾಸ್ ಹಚ್ಚ್ರಿ ಅನ್ನಕತ್ತ. ಈಗ ಹೋಗೋದೇನ್ರಿ ಕೇಳಿನ, ಹಚ್ಚರಿ ನಿಮ್ಗೆ ತಿಳಿಯಂಗಿಲ್ಲ ನನಗ ಅಂತ ಕ್ಲಾಸ್ ಹಚ್ಚಿನ ಮಾಡಿನು. ಗುರುಗಳ ಕಡೆ ಅಡ್ಮಿಷನ್ ಮಾಡ್ಸಿನು ಮಾಡ್ತೀನು. ಇಲ್ಲಿ ಆದ್ರೂ ಬಿ ಅವು ಸಣ್ಣ ಪುಟ್ಟ ಮಂತ್ರಗಳು ಕಲ್ತು ಮಾಡಿದು, ನಮ್ದು ಓದ್ತಿದ್ದು ಮಾಡ್ತಿದ್ದು, ಏನ್ರ ಪ್ರಾಕ್ಟೀಸ್ ಆಯ್ತು ಮಾಡ್ತು. ಯಾಕಂದ್ರೆ ನಮಗೆ ಏನೇನಿಲ್ಲ ಅಂದ್ರೆ ಬಿ ಒಂದು 50 to 60% ಒಂದು ಸಿಲೆಬಸ್ ಮುಗ್ದಿತ್ತ ನನಗೊಂದು ಅನಿಸ್ತೈತಿ. ಏನ್ರ ಸಣ್ಣ ಪುಟ್ಟ ಪೂಜೆ ಮಾಡ್ತೇವು ಮಾಡ್ತೇವು. ನಾ ಏನ ಬಿ ಎಲ್ರಿ ವಾಸ್ತುಶಾಂತಿ ಇವೆಲ್ಲ ಹೋಗೋದಿತ್ತಂದ್ರೆ ಬಿ ಅವು ನಮ್ಮ ದೋಸ್ತರ ಸಂಗಟ ಹೋಗ್ತೇನೋ ನಂಗೆ. ಯಾಕಂದ್ರೆ ನಾ ಏನೋ ಹೊಸದಾಗಿ ಮಾಂಡೋಸದಾಗ್ಲಿ ಇದಾಗ್ಲಿ ನಂಗೆ ಪಟ್ ಪಟ್ ಅಂತ ಕ್ಷಮಿಸಂಗಿಲ್ಲ ಮಾಡಂಗಿಲ್ಲ.
ಅಷ್ಟಾದ್ರೂ ಬಿ ನಾವ್ ಇಷ್ಟೆಲ್ಲ ಪೂಜೆ ಮಾಡೋಣ ಮಟ್ಟನ ನಮ್ಮ ಅಪ್ಪ ಒಟ್ಟನ ಇದು ಮಾಡೋದ ಮಟ್ಟದ ಇಷ್ಟ ಇರ್ಲಾಗೈತಿ. ಆ ಎಲ್ಲ ನಮ್ಮ ಊರಾಗಿನವ್ರು ಎಲ್ಲಿ ಬಿ ನಾವು ಪೂಜೆ ಹೋಗ್ಲಿ ಮಾಡ್ಲಿ, ನಮ್ಮ ದೇವ್ರ ಪುಣ್ಯಲ್ಲಿ ಗಂಟ್ಲು ಒಂದು ದೇವ್ರ ಭಗವಂತ ಭಾಳ ಚಲೋ ಕೊಟ್ಟಿದ್ದು. ಗಣೇಶ ತೆಗಿತಿದ್ದು ಮಂತ್ರ ನಮ್ಮ ಸಣ್ಣ ಗುರುಗಳಿಗೆ ಮೈಕ್ ಹತ್ತಂಗಿಲ್ಲ ಅಂತ ಅಂತೀರಿ. ಎಲ್ಲಿ ನೋಡೋದಲ್ಲಿ ಮಂತ್ರ ಇದ ಎಲ್ಲ ನಾವು ಭಾಳ ಅಂದ್ರೆ ಭಾಳ ಜೋರ್ಲೆ ಅಂತಿದ್ದು ಮಾಡ್ತಿದ್ದು. ನಮ್ಮ ಅಪ್ಪ ಒಂದ್ ಎಷ್ಟು ಹ್ಯಾಪಿನೆಸ್ ಅನ್ಸಕೈತಂದ್ರೆ, ಯಾಕಂದ್ರೆ ಸಣ್ಣಾಗಿರ್ತದಿಂದ ಹುಡುಗ ನಿಮ್ ಹುಡುಗ ಅದ್ ಮಾಡಿದ್ರಿ ಇದು ಮಾಡಿದ್ರಿ ಅಂತ ಕಂಪ್ಲೀಟ್ ಇತ್ತು ಖರೆ. ನಿಮ್ ಹುಡುಗ ಒಂದ ಇದು ಒಂದ್ ಚಲೋ ಕೆಲಸ ಮಾಡಿದ್ರಿ, ಒಂದ್ ನಾಲ್ಕು ಮಂತ್ರ ಅಂದ್ರೆ ಅಂತ ಯಾರಿಗೆ ಹೇಳೋಲಾಗಿಲ್ಲ. ಇದೇ ನಮಗ್ ಭಾಳ ಅಂದ್ರೆ ಭಾಳ ಹ್ಯಾಪಿನೆಸ್ ಇತ್ತು. ನಮ್ಮ ಅಪ್ಪ ಹೇಳಕತ್ರು, ನಮ್ಮ ಅಪ್ಪ ಬಿ ಸ್ವಾಮಿಗಳು ಮುಂದೆಲ್ಲ ಅನಕತ್ತ, ನನ್ನ ಮಗ ಏನ್ರ ಆಗೋತ್ರಿ, ಒಂದ್ ನಾಲ್ಕು ಅಕ್ಷರ ಕಲ್ತು ಬಂದ್ರಿ, ಊರಾಗ ಪೂಜೆ ಮಾಡಕತ್ರಿ, ನನ್ನ ಮಗನ್ ನಾಲ್ಕೈದು ಮಂದಿ ಹೇಳಕತ್ತರಿ. ನಂಗೆ ಒಂದೇನ್ ಹ್ಯಾಪಿನೆಸ್ ಅನಿಸ್ತಂದ್ರ ಮೊದ್ಲಿಂದ ಆದ್ರ ಬಿ ನಮ್ಮ ಅಪ್ಪ ನಂಗೆ ಏನ್ ಬೈವಲ್ ಮಾಡುವಲ್, ಒಂದ್ ನಾಲ್ಕು ನಮ್ಮ ಅಪ್ಪ ನನ್ನ ಬಗ್ಗೆ ಒಂದ್ ನಾಲ್ಕು ಮಂದಿ ಹೇಳಕತ್ರಲ್ಲ ಮಾಡಕತ್ರಲ್ಲ ಒಂದ್ ನಾಲ್ಕು ಅಕ್ಷರ. ಯಾಕಂದ್ರೆ ಈಗ ನೀವು ನೋಡಿದೇರಿ ಹೆಂಗ್ ಪರಿಸ್ಥಿತಿ ಇದಾವ ಅಂದ್ರೆ, ನಾವು ಡಿಗ್ರಿ ಮುಗಿಸಿದೆವು, ಡಬಲ್ ಡಿಗ್ರಿ ಮುಗಿಸಿದೆವು, ಎಷ್ಟು ಕಾಂಪಿಟೇಟಿವ್ ಎಕ್ಸಾಮ್ ಬರೆದಿವು, ಎಷ್ಟು ಬರೆದ್ರು ಬಿ ಮಾಡಿದ್ರು ಬಿ ಪ್ರತಿಯೊಂದು ಗೌರ್ಮೆಂಟ್ ಜಾಬ್ ಆಗಲಿ ಇವಾಗಲಿ ಪ್ರತಿಯೊಂದಕ್ಕಾಗಲಿ ಬಿ ಎಷ್ಟು ಲಂಚ ಕೇಳಕದಾರ ಮಾಡಕದಾರ. ಒಂದು ಪ್ರೈವೇಟ್ ನೌಕರಿ ಮಾಡ್ಬೇಕಂದ್ರೆ ಬಿ ಎಷ್ಟು ಪರಿಸ್ಥಿತಿ ಐತಿ ಅಂದ್ರೆ 5ರಿಂದ 6 ಸಾವಿರ ಪೇಮೆಂಟ್ ಕೊಡ್ತಾರೆ. ಈಗ ಪರಿಸ್ಥಿತಿ ಹೆಂಗೈತಿ ಅಂದ್ರೆ ನಾವ್ ಒಂದು ಧರ್ಮದಾಗ ಹುಟ್ಟಿದೆವು, ನಾವ್ ಏನೇನಿಲ್ಲ ಅಂದ್ರೆ ಬಿ ಒಂದ್ ಜೋಳಿಗೆ ಹಾಕೊಂಡ್ ಹೋದ್ರೆ ನಮ್ದು ಹೊಟ್ಟೆ ತುಂಬ್ತಿ. ಏನ್ರ ಒಂದ್ ನಾಲ್ಕು ಅಕ್ಷರ ಕಲ್ತು ಮಾಡಿದ್ವು, ಒಂದ್ ನಾಲ್ಕು ಪೂಜೆ ಮಾಡಿದ್ವು ಅಂದ್ರೆ ಬಿ ನಮ್ಮ ಸಣ್ಣ ಪುಟ್ಟ ನಾಲ್ಕೈದು ಮಂದಿ ಮನಿ ನಡೀತಾವ. ಯಾಕಂದ್ರೆ ನೌಕರಿದಾಗ ಬಿ ಏನ್ ಅರ್ಥ ಉಳಿದಿಲ್ಲ. ಸಿಟ್ಯಾಗ ಹೋಗಿ ಕಂಪ್ನ್ಯಾಗ ಏನಾರ ನೌಕರಿ ಮಾಡಿ ಮತ್ತೆ ಅಂದ್ರೆ ಬಿ ಏನಿಲ್ಲ. ಗೌರ್ಮೆಂಟ್ ಅಂದ್ರೆ ಎಷ್ಟು ನಮ್ದು ರಿಸಲ್ಟ್ ಆಗಲಿ ಮಾಡ್ಲಿ, ಎಷ್ಟು ನೀವು ಎಷ್ಟು ನೀವು ಪರ್ಫಾರ್ಮೆನ್ಸ್ ಚಲೋ ಇದ್ರ ಬಿ ಪ್ರತಿಯೊಂದಕ್ಕೆ ಬಿ ಕ್ಯಾಶ್ ಇವ ಇಲ್ದ ಏನ್ ನಡೆಯಂಗಿಲ್ಲ. ಹೇಳ್ತಾರ ಮಸ್ತ್ ಕಾಂಪಿಟೇಟಿವ್ ಎಕ್ಸಾಮ್ ಇವೆಲ್ಲ ಹೇಳ್ತಾರ ಮಾಡ್ತಾರು, ಆತರ ಏನ್ ಅರ್ಥ ಇಲ್ಲ. ಒಂದ್ ನಾಲ್ಕು ಅಕ್ಷರ ನಾವು ಕಲ್ತಿದೇವು ಮಾಡಿದೆವು, ಊರಾಗ ನಮ್ಮ ನಮ್ಮ ಸಣ್ಣ ಪುಟ್ಟ ಮಾಡಕದೇವು. ಅದ್ರ ಹಿಂದೆ ಯಾರೇ ಕಾರಣೀಭೂತರು ಇದ್ರಂದ್ರ ಅವ್ರು ನಮ್ಮ ಗುರುಜಿಯವ್ರು ಇದ್ರ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ. ನಾ ಯಾವತ್ತು ನಮ್ಮ ಗುರುಜಿಯವ್ರದ್ದು ಒಂದು ಸ್ಟೇಟಸ್ ಇಟ್ಟಾಗ ಅದೊಂದು ಇದಿತ್ತು, ಗುರು ಶಿಷ್ಯರು ಪಿಕ್ಚರ್ದಾಗಿನ ಒಂದು ಹಾಡಿತ್ತು, ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ ಅವತಾರ ನಾನಾ ರೂಪವತ್ರ ಹಾಡೈತಿ. ಯಾಕಂದ್ರೆ ನಾವು ದೇವ್ರಿಗೆ ಹೋಗ್ತೀವಿ, ರುದ್ರಾಭಿಷೇಕ ಮಾಡ್ತೀವಿ, ಎಲ್ಲ ಪೂಜೆ ಮಾಡ್ತೀವಿ, ದೇವ್ರ ನಿನ್ನ ಮಟ್ಟ ನೀವ್ರೇನ್ ನೋಡಿದಾರೆ ಬಿಟ್ಟಿದಾರೆ ಗೊತ್ತಿಲ್ಲ, ನಾವೇ ನೋಡಿಲ್ಲ. ದೇವ್ರ ಅಂತಾರು, ದೇವ್ರ ಯಾರೇ ರೂಪದಾಗ ಬಂದ್ ಸಹಾಯ ಮಾಡ್ತಾರ ಅಂತಾರಲ್ಲ, ಅದು ಗುರುಗಳದನ್ನ ಹೇಳಕ್ ಇಷ್ಟಪಡ್ತಾರೆ. ಯಾಕಂದ್ರೆ ನಾವು ಊರಾಗ ಭಾಳ ಅಂದ್ರೆ ಭಾಳ ಎಲ್ಲ ನೋಡಿದೇವು ನಾವು. ಯಾಕಂದ್ರೆ ಗುರುಜಿಯವ್ರ ಮನೆ ಭಾಷಣ ಮಾಡ್ತಾನೆ ಹೇರಿ ಒಬ್ಬ ಪೂಜೆ ಮಾಡಕತ್ರ ಮತ್ತೊಬ್ಬ ನೋಡಕ್ ಆಗಂಗಿಲ್ಲ. ಯಾಕಂದ್ರೆ ನಮ್ಮಲ್ಲಿ ಒಂದ್ ಅರ್ಧ ಊರಿತ್ತು ಮೊದ್ಲಿನಾದ್ರೂ ನಾ ಏನು ಮಾಡಿಲ್ಲ, ನಾವು ಕಲ್ತ್ ಬಂದ್ ಎಲ್ಲ ಮಾಡಂಗ ಮಂದಿ ನಮ್ಮನ್ನ ನೋಡಕೈತಿ, ಏನಪ್ಪ ಇವ್ ಕಲ್ತ್ ಬಂದ ಮಾಡಕತ್ತ, ನಮ್ಗೆ ಹೆಂಗ ಆತ ಯೋಚನೆ ಮಾಡಕತ್ತ. ಖರೆ ನಂಗೆ ಕಲಿಬೇಕು ಮಾಡ್ಬೇಕಂತ ಒಂದ್ ಏನ್ ಇಂಟ್ರೆಸ್ಟ್ ಇರ್ಲಾಗಿತ್ತು. ಒಂದ್ ಪೂಜೆ ಹೋದಾಗ ಸ್ವಾಮಿಗಳು ನೀವು ಉಪಸ್ಥಿತಿರ್ರಿ, ಅವ್ರು ಬೇರೆದವ್ರ ಸ್ವಾಮಿಗಳು ಮಾಡ್ತಾರ ನನ್ನ ನಾವ್ ಒಂದ್ ನಾಲ್ಕು ಅಕ್ಷರ ಕಲ್ತ್ರ ನಂಗೆ ಸ್ವಾಮಿ ಅವ್ರ ನಂಗೆ ಕರೆಯಕ್ ಬಂದ್ರ ಸ್ವಾಮಿಗಳು ನೀವು ಕಲ್ತಿದ್ದೀರಿ ಮಾಡಿದಿರಿ, ನಮ್ಮ ಮನೆ ಗುರುಗಳಿದ್ದೀರಿ, ನೀವು ಪೂಜೆ ಮಾಡ್ರಿ, ನೀವು ಕಲ್ತು ಬಂದಿರಿ, ನಮಗೆ ಭಾಳ ಸಾರ್ಥಕ ಐತಿ. ನಾ ಅವ್ರಿಗೆ ಹೆಸರು ಹೇಳಂಗಿಲ್ಲ, ಅವರು ಒಂದು ನಂಗೆ ಒಂದು ಸ್ಫೂರ್ತಿದಾಯಕತೆ ಹೇಳ್ತೇನೆ. ಯಾಕಂದ್ರೆ ಅವ್ರಿಗೆ ಅನುಕೂಲ ಆತಿರ ಅಂದ್ರೆ ನಾನು ನಾಲ್ಕು ಅಕ್ಷರ ಬಂದು ಕೈಲಾಗ್ತೇನೆ. ಯಾಕಂದ್ರೆ ಮನ್ಯಾಗ ಆದ್ರೂ ನಾ ಹೇಳ್ತೇನೆ, ನಾ 8-8 ವರ್ಷ ಎದ್ದಿದ್ ಮನುಷ್ಯ ಅಲ್ಲ, ನಾವು ಓಪನ್ ಹೇಳ್ತೇವೆ, 8-8 ವರ್ಷ ಮನುಷ್ಯ ಎದ್ದಾವಲ್ಲ. ಯಾರು ಬಂದ್ರೆ ಬಿ A to Z ನಮ್ಮ ಮನ್ಯಾಗ ನಮ್ಮ ಫಾದರ್ ಫೇಸ್ ಮಾಡಿದರು, ನಂಗೆ ಕಷ್ಟ ಅನ್ನೋದು ಗೊತ್ತಿಲ್ಲ ಏನಿಲ್ಲ. ಡಿಗ್ರಿ ಒಂದು ಮುಗಿಸಿನೂ ಮಾಡಿನೂ, ಏನ್ರ ಸಣ್ಣ ಪುಟ್ಟ ಕಲ್ತು ಊರಾಗ ಸಣ್ಣ ಪುಟ್ಟ ಏನ್ ಭಾಳ ಬಿ ಇಲ್ಲ ಅಷ್ಟೇ, ನಂಗೆ ಶಾಸ್ತ್ರೋಕ್ತ ಪೂಜೆ ಬಿ ಮಾಡಕ್ ಬರಂಗಿಲ್ಲ. ಇದ್ದಿತ್ರಾಗಿ ಬಿ ಸಣ್ಣ ಪುಟ್ಟ ಮಾಡಿ ನಂಗೆ ಊರಾಗ ಗುರುಗಳು ಅನ್ನೋಂಗೆ ಯಾರೇ ಮಾಡಿರ ಅಂದ್ರೆ ಅವ್ರು shrishail guruji ಅವ್ರು ಇದ್ರ ಅಂತ ಹೇಳಿ.